ಹೋಗು. No no.
ಹಾಕ್ಲಾ? Hi friends, good morning, welcome back to my YouTube channel. ಬೆಳಗ್ಗೆನೇ ಎದ್ದಿದ್ದಾಯಿತು, ಸ್ನಾನ ಆಯಿತು, ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ದಾಯಿತು. ಸೊ ಇವಾಗ ಇವಾಗ ಟೀ ಗಿಡನ ಅಂತ ಇಡ್ತಾಯಿದ್ದೀನಿ. ದಿನಾ ಕಾಫಿ ಮಾಡ್ತಾಯಿದ್ನ, ಇವತ್ತು ಟೀ ಮಾಡೋಣ ತಡಿ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತು ಟೀ ಕುಡಿದು. ಸೊ ಒಂದು ಲೋಟ ನೀರು ಹಾಕಿ ಎರಡು ಸ್ಪೂನ್ ಟೀ ಪೌಡ್ರ್ ಹಾಕಿದೆ. ಸೊ ಒಂದು ಸ್ವಲ್ಪ ಏನದು ಶುಂಠಿ, ಸ್ವಲ್ಪ ಏನು ಒಂದೇ ಒಂದು ಏಲಕ್ಕಿ ಎರಡೂ ಹಾಕ್ಬಿಟ್ಟು ಮಸಾಲ ಟೀ ಥರ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವೆರಡೂ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೆ. ಅದು ಕುದಿಬೇಕಾದ್ರೆ ಒಂದು ಮೂರು ಸ್ಪೂನಷ್ಟು ಶುಗರ್ ಹಾಕ್ಕೊಂಡೆ. ಯಾಕಂದರೆ ತುಂಬಾ ಶುಗರು ಕಮ್ಮಿ ಹಾಕಿದ್ರೆ ಒಂಥರ ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಶುಗರ್ ಸ್ವಲ್ಪ ಮೂರು ಸ್ಪೂನ್ ಹಾಕ್ಕೊಂಡೆ. ಆಮೇಲೆ ಒಂದು ಲೋಟ ಹಾಲು ಹಾಕ್ಕೊಂಡೆ. ಸೊ ಇದು ಚೆನ್ನಾಗಿ ಕುದಿಬೇಕು, ಸಿಮ್ಮಲ್ಲಿ ಇಕ್ಕೊಂಡು ಸಿಮ್ಮಲ್ಲಿ ಇಕ್ಕಬೇಕು, ಕುದಿಸ್ಬೇಕು, ಮತ್ತು ಹೈ ಫ್ಲೇಮ್ ಇಕ್ಕಬೇಕು, ಮತ್ತು ಕುದಿಸ್ಬೇಕು. ಹಿಂಗೆ ಒಂದು ಐದಾರು ಸರಿ ಮಾಡ್ತಾಯಿದ್ರೆ ಆ ನೀರು ಹಾಲು ಎರಡು ಚೆನ್ನಾಗಿ ಕುದ್ದು ಒಳ್ಳೆ ಟೀ ಸಿಗುತ್ತೆ ನಮಗೆ. ಮಸಾಲ ಟೀ ಥರ ಗಟ್ಟಿಯಾಗುತ್ತೆ, ಇಲ್ಲಾಂದರೆ ನೀರು ನೀರಂಗೆ ಕುಡ್ದಂಗೆ ಏನೋ ಇದ್ದಂಗೆ ಇರುತ್ತೆ. ಸೊ ಆವಾಗ ಒಂದು ಏಳು ಎಂಟು ಸರಿ ಹಂಗೆ ಮಾಡಿದೆ. ಆವಾಗ ಟೀ ಒಳ್ಳೆ ಮಸಾಲ ಟೀ ರೆಡಿ ಆಯಿತು. ಅದನ್ನು ಫಿಲ್ಟ್ರ್ ಮಾಡಿದೆ. ಎರಡೇ ಲೋಟ ಬಂದಿತ್ತು, ಜಾಸ್ತಿ ಏನು ಬರೋಕ್ಕೆ ಹೋಗಿಲ್ಲ, ಯಾಕಂದರೆ ಹಾಕಿದ್ದೆ ಅಷ್ಟು, ಒಂದು ಕಿಶೋರ್ಗೆ ಒಂದು ನನಗೆ ಅಂತ. ಸೊ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಬೆಂಡೆಕಾಯಿ ಇತ್ತು ಮನೇಲಿ. ಬೆಂಡೆಕಾಯಿನ ಮೂರು ನಾಲ್ಕು ಸಾರಿ ವಾಶ್ ಮಾಡಿಕೊಂಡೆ ಚೆನ್ನಾಗಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಒರೆಸ್ಕೊಬೇಕು. ತ್ಯಾವ ಇದ್ದರೆ ಅದೊಂಥರ ಏನು ಹೇಳ್ತಾರೆ ಅಂಟಂಟಿರುತ್ತಲ್ಲ, ಅದು ಬರುತ್ತೆ. ಸೊ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸಿಕ್ಕೊಬೇಕಾಗಿತ್ತು. ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಜಾಸ್ತಿನೂ ಇರಲಿಲ್ಲ. ಹಾಫ್ ಕೆ ಜಿ ಮೊನ್ನೆನೇ ತೊಗೊಂಬಂದಿದ್ದೆ, ಅದ್ರಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊಂಡು ಸ್ವಲ್ಪ ಇಟ್ಕೊಂಡಿದ್ದೆ. ಅದಕ್ಕೇನು ಮಾಡೋದು, ಕ್ವಾಂಟಿಟಿ ಜಾಸ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಮೂರು ಈರುಳ್ಳಿ ತೊಗೊಂಡೆ. ಯಾವಾಗಲೂ ಒಂದು ಎರಡು ಈರುಳ್ಳಿ ತೊಗೊತೀನಿ, ಈ ಸರಿ ಒಂದು ಮೂರು ಈರುಳ್ಳಿ ತೊಗೊಂಡೆ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಚಾಪರ್ ಇದೆ, ಚಾಪರಲ್ಲಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದೊಂಥರ ನೀರು ನೀರಂಗೆ ಬಿಟ್ಕೊಳ್ಳುತ್ತೆ, ತುಂಬ ಚಿಕ್ಕದಾಗಿ ಬರುತ್ತೆ, ಈವನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ನಾನೇ ಓನಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಚಾಪರ್ಗೇನು ತುಂಬ ಹೆವಿ ಕೆಲಸ ಅನ್ನೋಂಗಿದ್ರೆ ಮಾತ್ರನೇ ನಾನು ಇದು ಮಾ ಇದು ಮಾಡೋಕ್ಕೆ ಹೋಗೋದು, ಅದರ್ವೈಸು ಕೈಯಲ್ಲೇ ಕಟ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಒಂದೇ ಒಂದು ಟೊಮೆಟೊ, ಜಾಸ್ತಿ ಹಾಕೋದು ಬೇಡ, ಹುಳಿ ಇದ್ದರೆ ಅಷ್ಟೊಂದು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಟೊಮೆಟೊ ಕಟ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಟೊಮೆಟೊ ಹಚ್ಚಿಟ್ಕೊಂಡಿಂದ ಎತ್ತಿ ಸೈಡಲ್ಲಿ ಎತ್ತಿಕ್ಕೊಂಬಿಡ್ಬೇಕು.
ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹಾಕ್ಕೊಬೇಕು. ಸ್ವಲ್ಪ ಪಾಲಕ್ ಎತ್ಕೊಂಡೆ. ಪಾಲಕ್ ಏನಕ್ಕೆ ಅಂದರೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಲ್ಲ, ಸೊ ಪಾಲಕ್ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಪಾಲಕ್ ಇತ್ತಲ್ಲ ಮೊನ್ನೆ ತೊಗೊಂಬಂದಿತ್ತು, ಅದನ್ನು ಎತ್ಕೊಂಡು ಒಂದು ಕಟ್ಟು ತೊಗೊಂಬಂದರೆ ನಾನು ಆಲ್ಮೋಸ್ಟ್ ಅದನ್ನು ಒಂದು ನಾಲ್ಕೈದು ಡಿಶ್ಗೆ ಹಾಕ್ಬಿಡ್ತೀನಿ, ಮಗುಗೆ, ನನಗೆ, ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎತ್ಕೊಂಡು ಪಾಲಕ್ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಚಿಕ್ಕ ಚಿಕ್ಕದಾಗಿ ಏನಕ್ಕೆ ಕಟ್ ಮಾಡಬೇಕು ಅಂದರೆ ಅದು ಒತ್ತಬೇಕಾದ್ರೆ ಮಧ್ಯದಲ್ಲಿ ಹೋಲಾಗೋಗುತ್ತೆ, ತೂತು ಬಿದ್ದೋಗ್ಬಿಟ್ಟಿರುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಆವಾಗ ಚಪಾತಿ ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಾಲಕ್ನ ಎತ್ತಿ ಸೈಡಲ್ಲಿ ಇಟ್ಕೊಂಡು ಇಟ್ಕೊಂಡ್ಮೇಲೆ ಪ್ಯಾನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಕೊಬೇಕು. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಎರಡು ಮೂರು ಸುಸ್ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಬಿಟ್ಟು ಆಮೇಲೆ ಸ್ವಲ್ಪ ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ತಿರುವ್ಕೊಬೇಕು. ಆ ಗಮಿ ಗಮಿ ಥರ ಬರುತ್ತಲ್ಲ, ಅದು ಬರಬಾರ್ದು ಅಂತ ಹೇಳ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಸ್ವಲ್ಪನೇ ನಿಂಬೆಹಣ್ಣು ಜ್ಯೂಸ್ ಹಾಕ್ಕೊಬೇಕು, ಒಂದು ನಾಲ್ಕೈದು ಡ್ರಾಪು. ಆವಾಗ ಅದು ಬರೋಲ್ಲ, ಬೇಗ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಸುಮಾರು ಹೊತ್ತು ಹುರ್ಕೊತಾನೇ ಇರಬೇಕಾಗತ್ತೆ. ಹುರ್ಕೊಂಡಿದ್ದನ್ನೇ ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟು ಮತ್ತೆ ಅದೇ ಪ್ಯಾನ್ನ ವಾಪಸ್ಸು ಸ್ಟವ್ ಮೇಲೆ ಇಟ್ಬಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಎಲ್ಲ ಹಾಕಿ ಅದು ಸಿಡಿಯೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ತಿರುವ್ಕೊಳ್ಳಿ. ಆಮೇಲೆ ಏನಾಯಿತು ಅಂದರೆ ಬೆಂಡೆಕಾಯಿ ಮತ್ತು ಟೊಮೆಟೊ ಎರಡು ಹಾಕೋ ಕ್ಲಿಪ್ನ ಮಿಸ್ ಮಾಡಿಬಿಟ್ಟೆ. ಹಾಕಿದ್ದೀನಿ ಅಂದ್ಕೊಂಡಿದ್ದೀನಿ, ಮಿಸ್ ಕ್ಲಿಪ್ಪೇ ಮಿಸ್ ಆಗೋಗಿತ್ತು. ಸೊ ಪರವಾಗಿಲ್ಲ, ಇನ್ನೇನು ಹಾಕಿಲ್ಲ, ಅದೆರಡೇ ಹಾಕಿತ್ತು. ಆಮೇಲೆ ಸ್ವಲ್ಪ ಉಪ್ಪು, ಸಾಂಬಾರು ಪೌಡರು, ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಪುಡಿ, ಇವು ಮೂರು ಹಾಕ್ಬಿಟ್ಟು ಚೆನ್ನಾಗಿ ತಿರುಕೊಬೇಕು. ಸಬ್ಜಿ ಮಸಾಲ ಹಾಕಿದ್ರೂ ನಡೆಯುತ್ತೆ. ಸಾಂಬಾರು ಒಂದು ಐದು ನಿಮಿಷ, ಜಾಸ್ತಿನೂ ಏನು ಬೇಡ ಬೇಯಿಸೋದು, ಆಲ್ರೆಡಿ ಹುರ್ಕೊಂಬಿಟ್ಟಿರ್ತೀವಲ್ವ. ಸೊ ಒಂದು ಐದು ನಿಮಿಷ ಚೆನ್ನಾಗಿ ತಿರುಗ್ಕೊಂಡು ಅದು ಸೈಡಲ್ಲಿ ಎಣ್ಣೆ ಬಿಡುತ್ತೆ, ಅವ ಅಲ್ಲಿವರೆಗೂ ಹುರ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸೈಡಲ್ಲಿ ಒಂದು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸಿದ್ರೆ ಅದಾಗುತ್ತೆ. ಸೊ ಆಮೇಲೆ ಚಪಾತಿ ಒತ್ಕೊಳ್ಳೋಣ ಅಂತ ಅಗೇನ್ ಚಪಾತಿ ಕ್ಲಿಪ್ಪು ಮತ್ತೆ ಮಿಸ್ ಆಯಿತು. ಯಾಕೆ ಹೇಳಿ, ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹಿಟ್ಟು ಕಲಸಿದ್ದೀನಿ, ನೋಡಿದ್ರೆ ವೀಡಿಯೋನೇ ಆನ್ ಮಾಡಿಲ್ಲ, ಹಾಗೆ ಹಿಟ್ಟು ಕಲಿಸ್ಬಿಟ್ಟಿದ್ದೀನಿ. ಪರವಾಗಿಲ್ಲ, ಹಿಟ್ಟು ಕಲಸೋದು ಎಲ್ಲರಿಗೂ ಗೊತ್ತು. ಮಾಮೂಲಿ ಹಸಿಟ್ಟು ಹಾಕ್ಕೊಂಡು, ಗೋಧಿ ಹಸಿಟ್ಟು ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕ್ಕೊಂಡು, ನಾನು ಸ್ವಲ್ಪ ಪಾಲಕ್ ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಅದು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊಂಡು ನಿಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ದಪ್ಪ ಬೇಕು, ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಅಂತ ನಿಮಗೆ ಗೊತ್ತಾಗುತ್ತೆ. ನಾನೇನು ಅಷ್ಟು ರೌಂಡಾಗಿ ಒತ್ತಕ್ಕೆ ಹೋಗಲ್ಲ, ಒಂದು ಒಂದು ರೇಂಜಿಗೆ ಟ್ರೈ ಮಾಡ್ತೀನಿ ಅಷ್ಟೇ. ಯಾಕಂದರೆ ಹೆಂಗಿದ್ರು ಕಿತ್ಕೊಂಡು ತಿನ್ನೋದೇ ತಾನೇ, ಅದರಲ್ಲೇನು ರೌಂಡಿಗೆ ಒತ್ತೋದು ಮತ್ತು ಏನೇ ವಿಚಿತ್ರ ವಿಚಿತ್ರವಾಗಿ ಒತ್ತೀನಿ. ಇವತ್ತು ಪರವಾಗಿಲ್ಲ, ಸುಮಾರಾಗಿ ಒತ್ತಾ ಇರ್ತೀನಿ. ಆವಾಗ ಟ್ರೈ ಮಾಡ್ತೀನಿ ರೌಂಡಿಗೆ ಒತ್ತೋಕ್ಕೆ. ಆಗಿಲ್ಲ ಅಂದರೆ ಯಾವ ಶೇಪ್ ಬಂದರೂ ಓಕೆನೆ, ಚಿತ್ರ ವಿಚಿತ್ರವಾದ ಶೇಪ್ ಬಂದ್ರೂ ನಮ್ಗೆ ಹೋಗೋದು ಆ ಶೇಪಲ್ಲೇ ತಾನೇ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆಯಿತು ಅಂತ ಚಪಾತಿನ ಒಂದು ಮೂರು ನಾಲ್ಕು ಹೊತ್ಕೊಂಡು ಮತ್ತೆ ಪಕ್ಕದಲ್ಲಿ ಒಂದು ಪ್ಯಾನ್ ಇಕ್ಕೊಂಬಿಡ್ಬೇಕು. ಆ ಪ್ಯಾನ್ ಇಕ್ಕೊಂಡು ಒಂದೊಂದಾಗಿ ಚಪಾತಿನೇ ಎಷ್ಟಾಗುತ್ತೋ ಅಷ್ಟು, ತುಂಬ, ಯಾಕಂದರೆ ಪಾಲಕ್ ನಾವು ಬೇಯಿಸಿರಲ್ಲ ಅಲ್ವಾ, ಸೊ ಅದಕ್ಕೇನು ಮಾಡ್ತೀವಿ, ಸ್ವಲ್ಪ ಸಿಮ್ಮಲ್ಲಿ ಇಕ್ಕೊಂಡು ಬೇಯಿಸೋ ಥರ ಹೈ ಫ್ಲೇಮ್ ಇಕ್ಕಿ ಅದ್ಮಿ ಅದ್ಮಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಒಂದು ಅದ್ಮಿ ಅದ್ಮಿ ಬೇಯಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಸ್ಪಿ ಬರುತ್ತೆ. ಆಮೇಲೆ ಹಾಗೆ ಬಿಟ್ಟು ಬೇಯಿಸಿದ್ರೆ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನಾನು ಎರಡೂ ಮಾಡಿದೆ. ಏನಂತ ಫಸ್ಟ್ ಒನ್ನು ಅದ್ಮಿ ಅದ್ಮಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸಿದೆ, ಇದು ಸ್ವಲ್ಪ ಕ್ರಿಸ್ಪಿ ಥರ ಬಂತು, ಚೆನ್ನಾಗಿತ್ತಿತ್ತು ಒಂಥರ. ಅದು ಇನ್ನೊಂದು ಮಾಡಿದೆ ಸೆಕೆಂಡ್ ಒನ್ನು, ಎರಡೂ ಥರ ತೋರಿಸೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇದು ಫುಲ್ ಸಾಫ್ಟಾಗಿ ಬಾಯಿಗಿಟ್ರೆ ಹಾಗೆ ಕರ್ಗೋಗ್ಬೇಕಲ್ಲ, ಹಂಗೆ ಮಾಡಿದೆ. ಇದೂ ಚೆನ್ನಾಗಿತ್ತು ಮಾಡೋಕ್ಕೆ. ಸೊ ಬೆಂಡೆಕಾಯಿ ಪಲ್ಯನೂ ರೆಡಿ ಆಯಿತು, ಚಪಾತಿನೂ ರೆಡಿ ಆಯಿತು. ಸರಿ, ನಾವು ತಿಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸೋ ಕೆಲಸ ಇತ್ತು ನನಗೆ. ಸೊ ಇದನ್ನು ತಿಂದ್ಬಿಟ್ಟು ಪೂಜೆ ಮುಗಿಸ್ದೆ ಆರಾಮಾಗಿ. ಆಮೇಲೆ ದಿಢೀರಂತ ಹೊರಗಡೆ ಹೋಗೋ ಪ್ಲ್ಯಾನ್ ಆಯಿತು. ಏನಂದರೆ ಮಕ್ಕಳಿಗೆ ಬಟ್ಟೆ ಆಲ್ರೆಡಿ ಇತ್ತು, ಸರಿ ತೊಗೊಂಬರೋಣ ಹೊರಗಡೆ ಹೋಗಿ ಬೇಡ ಅಂತ ಹೇಳಿದ್ರು.
ವಿಲನ್ ವಿಲನ್ ನೀನೇನ ವಿಲನ್ನು ಅಲ್ಲಿ? ಸ್ವಾಮಿ ಕೈ ಮುಗಿಬೇಕಲ್ಲ ನೀನು, ನಮಸ್ಕಾರ ಮಾಡ್ಬೇಕಲ್ಲ.
ಫುಲ್ ಅಲ್ಲಿಂದ ಹೊರಟ್ವಿ. ಫುಲ್ಲು ಶಾಪಿಂಗ್ ಇತ್ತು, ಅದಕ್ಕೆ ಹೊರಟ್ವಿ. ಸರಿ ಆಯಿತು ನಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಫುಲ್ಲು ಟ್ರಾಫಿಕ್ ಇರುತ್ತೆ, ಎಲ್ಲರೂ ಹೊರಗಡೆ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಮಕ್ಳಿಗೆ ಬಟ್ಟೆ ತೊಗೊಳಕ್ಕೆ ಅಂತ ಬಂದ್ವಿ. ಇಲ್ಲಿ ಮಗು ಅವ್ರಿವ್ರ ಮಕ್ಳ ಜೊತೆ ಆಟ ಆಡ್ತಾಯಿತ್ತು.
ಬೆಳಗಿಂದ ಅಡುಗೆ, ಅದು ಮನೆ ಕೆಲಸ, ಹಬ್ಬದ ಕೆಲಸ ಅಂದ್ಕೊಂಡು ಬಟ್ಟೆನೇ ತೆಗಿಯೋದು ಮರ್ತೋಗ್ಬಿಟ್ಟಿದ್ವಿ. ಸೊ ಇವಾಗ ಬಂದ್ವಿ ಬಟ್ಟೆ ಎಲ್ಲ ತೊಗೊಳಕ್ಕೆ. ಬಟ್ಟೆ ತೊಗೊಂಡಿದ್ದೀವಿ, ನಂದಾಗಿಲ್ಲ, ಅವರು ತೊಗೊಂಡಿಲ್ಲ, ಇಬ್ರು ಅವರಿಬ್ರದ್ದು ಮಾತ್ರ ಆಗಿದೆ, ತೊಗೊಬೇಕು. ಹಾಗೆ ಒಂದು ರೌಂಡ್ ಟಾಯ್ ಸೆಕ್ಷನ್ ಹತ್ರ ಬಂದಿದ್ವಿ. ಏನಕ್ಕೆ ಏನಕ್ಕೆ ಡಾಲು? ಏ ಅಯ್ಯೋ ದೇವ್ರೆ ದೇವ್ರೆ, ಎಷ್ಟು ಡಸ್ಟ್ ಇರುತ್ತೋ ಅದನ್ನ ನೀನು ಹಂಗೆ ಇಟ್ಕೊಂಡು ಕಚ್ತಾ ಇದೀಯಾ? ನೋ, ಕಚ್ಬಾರ್ದು ಅಪ್ಪು.
ನನಗಂತೂ ಇವನು ಹಿಂದೆ ಸುತ್ತಿ ಸುತ್ತಿನೇ ಅರ್ಧ ಸಾಕಾಗಿತ್ತು, ಮನೇಲೇ ಅರ್ಧ ಸಾಕಾಗೋಗಿತ್ತು. ಈ ಸ್ವಾಮಿಗೆ ಒಂದು ಬಾಲ್ ಸಿಕ್ಬಿಟ್ಟು ಅಯ್ಯಪ್ಪ ಹೋಗು. ಇವಾಗ ಶಾಪಿಂಗ್ ಎಲ್ಲ ಮುಗೀತು, ಮತ್ತೆ ಬಂದ್ವಿ ರೋಡ್ ಕಡೆಗೆ. ಮತ್ತು full traffic jam road full, ಎಲ್ಲಿ ನೋಡಿದ್ರು ಗಣೇಶ, ಮಣ್ಣಿನ ಗಣೇಶ. ಇವ ಈ ವರ್ಷ ಅಂತೂ ಡಿಸೈನ್ ಡಿಸೈನ್ ಗಣೇಶ ಬಂದ್ಬಿಟ್ಟಿದೆ ಅಂತ. ಯಾವಾಗಲೂ ಮನೆಗೆ ಡಿಸೈನು ಮನೆಗೆ ಬಂದು ಡಿಸೈನ್ ಮಾಡ್ತಾಯಿದ್ವಿ. ಈ ಸರಿ ಎಲ್ಲ ಬ್ಯಾಕ್ ಸೈಡ್ ಡಿಸೈನ್ ಮಾಡಿಕೊಂಡೇ ಬಂದಂಗಿದೆ. ಅಷ್ಟು ಚೆನ್ನಾಗಿತ್ತು ಗಣೇಶಗಳು, ಚಿಕ್ಕ ಚಿಕ್ಕದಾಗಿ ದೊಡ್ಡದಾಗಿ.
ಆಮೇಲೆ ಇದ್ದಿದ್ದು ಹೂವೆಲ್ಲ ಇವತ್ತು ಹಾಕ್ಬಿಟ್ಟಿದ್ದೆ, ಹೂವು ತೊಗೊಂಡಿರಲಿಲ್ಲ. ಸೊ ಹೂವು ತೊಗೊಳ್ಳೋಣ ಅಂತ ಹೇಳಿದೆ. ಅವರು ಮಾರಿಗೆ ನೂರ ಎಪ್ಪತ್ತು ಹೇಳಿದ್ರು. ನಾನೊಂದು ಟ್ವೆಂಟಿ ರುಪೀಸ್ ಕಮ್ಮಿ ಮಾಡಿಕೊಂಡು ಎರಡು ಮಾರು ಕೊಡಿ ಅಂತ ಹೇಳಿಬಿಟ್ಟು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಎರಡು ಮಾರು ತೊಗೊಂಡು ಬಂದೆ. ಸೊ ಎಲ್ಲ ಕಡೆ ಹೂವು ಫ್ರೆಶ್ ಆಗಿತ್ತು. ಆಚೆ ಸರಿ ಲಕ್ಷ್ಮಿ ಹಬ್ಬಕ್ಕೆ ಅಷ್ಟೊಂದು ಹೂವೇ ಬಂದಿರಲಿಲ್ಲ ಫುಲ್ಲು. ಈ ಸರಿ ಅಂತೂ ಸಖತ್ತಾಗಿ ಬಂದಿತ್ತು. ಹೂ ಬಂದಿತ್ತು, ಆದರೆ ಅಷ್ಟು ನೋಡಲಿಲ್ಲ ನಾನು ಹೂವನ್ನ. ಎಲ್ಲಿ ನೋಡಿದ್ರು ಗಣೇಶ, ಇಲ್ಲೊಂದು ಕಡೆ ಗಣೇಶ ಇಟ್ಟಿದ್ರು, ಎಲ್ಲ ಪುಟ್ಟ ಪುಟ್ಟ ಗಣೇಶ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗಣೇಶನ ನೋಡೋಕ್ಕೆ. ಅಯ್ಯೋ, ಎರಡು ಕಣ್ಣೇ ಸಾಲಲ್ಲ. ಎಲ್ಲ ಕಡೆ ಎಷ್ಟು ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ನಮ್ಮ ಏರಿಯಾದ ಕಡೆ ಫುಲ್ಲು ಲೈಟಿಂಗ್ಸು ಲೈಟಿಂಗ್ಸು, ಆಲ್ಮೋಸ್ಟು ತುಂಬ ಲೈಟಿಂಗ್ಸ್ ಇದೆ. ಹಂಗೆ ಮುಂದೆ ಮುಂದಕ್ಕೆ ನೋಡ್ಕೊಂಬರ್ತಾ ಇದ್ವಾ, ಅಲ್ಲೊಂದು ಕಡೆ ಟೆಂಪಲ್ ಡಿಸೈನ್ನೇ ಹಾಕ್ಬಿಟ್ಟಿದ್ರು. ನೋಡೋಕ್ಕೆ ಚೆನ್ನಾಗಿತ್ತು, ಒಂಥರ ಆ್ಯಂಟಿಕ್ ಫಿನಿಶ್ ಥರ ಟೆಂಪಲ್ ಡಿಸೈನ್ ಎಲ್ಲ ಇತ್ತು. ಆ್ಯಕ್ಚುಲಿ ವರ್ಷ ವರ್ಷ ಹಾಕ್ತಾರೆ ಅವರು, ಈ ವರ್ಷ ಇನ್ನೂ ಗ್ರ್ಯಾಂಡಾಗಿ ಹಾಕ್ತಾರೆ. ಮಿಡ್ಲ್ ರೋಡಲ್ಲಿ ಹಾಕೋರು ಈ ಸರಿ ಮಾತ್ರ ಸೈಡಲ್ಲಿ ಹಾಕ್ಬಿಟ್ಟಿದ್ದಾರೆ. ರೋಡೆಲ್ಲ ಹೇಗೆ ಮದುವೆ ಹುಡುಗಿ ಥರ ಮಿಂಚ್ತಾ ಇದೆ. ನಮ್ಮ ರೋಡಂತೂ ಇನ್ನೂ ನೋಡೋಕ್ಕೆ ಹಾಗಿದೆ. ಯಾವ ವರ್ಷವೂ ಇಷ್ಟು ಲೈಟಿಂಗ್ಸ್ ಹಾಕಿರಲಿಲ್ಲ, ಈ ವರ್ಷ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಚೆನ್ನಾಗೇ ಹಾಕಿದ್ದಾರೆ. ಸೊ ನೋಡೋಕ್ಕೆ ಚೆನ್ನಾಗಿತ್ತು ನನಗಂತೂ. ಎಲ್ಲಿ ನೋಡಿದ್ರು ವೀಡಿಯೋ ಮಾಡ್ಕೊಳ್ಳೋದೇ ಕೆಲಸ ಆಗ್ಬಿಟ್ಟಿತ್ತು, ಹೊಸ ಕೆಲಸ ಅನ್ನೋ ಥರ. ಎಲ್ಲಿ ನೋಡಿ ಫೋನ್ ತೆಗಿ, ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ, ಏನಾದರೂ ಚೆನ್ನಾಗಿ ಕಾಣಿಸ್ತಾ ಇದ್ದರೆ ತಕ್ಷಣಕ್ಕೆ ಹೋಗಿ ವಿಡಿಯೋ ಮಾಡ್ಕೋಬೇಕು ಅನಿಸ್ತಾ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ಅದು ನಿಮಗೆ ಬರೋ ಥರ ಫಸ್ಟ್ ನೋಡ್ಕೊಳ್ಳಿ. Thank you so much subscribe ಮಾಡ್ಕೊತಾ ಇರೋದಕ್ಕೆ, ಮತ್ತು ಕಮೆಂಟ್ ಮಾಡ್ತಾ ಇರೋದಕ್ಕೆ, ವಿಶ್ ಮಾಡ್ತಾ ಇರೋದಕ್ಕೆ, ಎಲ್ಲದಕ್ಕೂ ಸೇರಿ thank you so much. Happy Gauri Ganesha ಹಬ್ಬದ ಶುಭಾಶಯಗಳು. ನಿಮಗೂ ಒಳ್ಳೇದು ಮಾಡಲಿ ಗಣೇಶ, ನಿಮಗೆ, ನಿಮ್ಮ ಮನೆಯವ್ರಿಗೆ, ಎಲ್ರಿಗೂ ಒಳ್ಳೇದು ಮಾಡಲಿ. ನೀವು ಗಣೇಶ ಕೂರಿಸ್ಕೊಂಡು ಹ್ಯಾಪಿಯಾಗಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಿ. Thank you, thank you, thank you so much.